ಯಾರ ಮನೆ ಒಳಗ? ಅಕ್ಕ ಅಕ್ಕ ನಿನ್ ಗಂಡ ಹೆಂಗಿರಬೇಕು?
ಯಾರವ್ವ ತಂಗಿ?
ತಂಗೆ ಹಿಡಿದು ಪೂರ್ಣ ಅನ್ಸಿಲ್ವ ನಿನ್ನ?
ಏಯ್,
ಏನು ಆಯವ ತಂಗಿ, ನಾನೇನು ಹೆಂಗಸಲ್ವ? ನಾನು ಪಕ್ಕ ಗಂಡು ಸದೀನಿ.
ಗಾಂಡು ಸಲ್ಲದು ಗಂಡ್ಸು ಅನ್ನೋದ್ ಕಲಿ.
ರೊಕ್ಕಿದ್ರ ಗಂಡಸಲ ಗಂಡಸದು ಸರಳವ. ನಿನ್ ಜೊತೆಗೆ ಸ್ವಲ್ಪ ಚೀಟಿ ವ್ಯವಹಾರ ಇವಾಗ. ಅಯ್ಯೋ ಹಂಗ್ಯಾಕವ, ನಾನಲ್ವ ನೀನು ಶೇಖರ್ ಗಡ್ಗರ್ ಕೊಟ್ಟು ಕಳ್ಸ್ಯಾನ.
ಓ ಶೇಖರ್ ಧನಿ ಅವ್ರು ಕೊಟ್ಟಾರ, ಕೊಡು ಕೊಡು.
ಹ್ಞೂ ಕೊಡ್ತೇನೆ ಬಾ ಹೋಗ. ಅಯ್ಯವ್ವ, ನಾನು ಎಂಟು ಕಿಲೋಮೀಟರ್ ನಡ್ಕೊಂಡಿನಿ ಬಸ್ ಇರ್ಲಾರ್ದಕ್ಕ ಹೊಟ್ಟೆ ಭಾಳ ಸತ್ತವ. ಒಂದು ಎಂಟು ಕೆ ಜಿ ಉಪ್ಪಿಟ್ಟು ಒಂದು ಇಪ್ಪತ್ತು ಕೆ ಜಿ ಶಿರಾ ಮಾಡುವ, ಸಾಕಷ್ಟ ಲೈಟ್ ಇಟ್ಟುಕೊಂಡು ಹ್ಞೂ ಮಾಡು.
ಸಾಕ ಅಷ್ಟ ಈ ಪ್ರಕೃತಿಗೆ. ಮಾಡ್ತೇನೆ ಒಂದು ಹಾಡು ಹಾಡು.
ಮಾಡ್ತೀಯಪ್ಪ?
ಹ್ಮ್
ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ, ಬಯಸಿದೆ ಬಯಸಿದೆ ಪ್ರಿಯತಮನ ಬರೆ ಬಯಸಿದೆ, ಒಲವಿನ ಕರೆ ಪ್ರೀತಿಯ ಸೆರೆ ಈ ಮರು ಕೇಳದೆ ಬಾಳಿನ ದೊರೆ ಅರಳಿದೆ.
ದಾದು ಸಿರಾ ಉಪ್ಪಿಟ್ಟು ಮಾಡ್ತಿದ್ದೆ, ರವಾನು ಖಾಲಿ ಸಕ್ರೆನೂ ಖಾಲಿ.
ಒಂದ್ಸರಿ ಗಟರ್ ನೀರು ತೊಂಬಾರ ಅದತ್ತು ಕುಡ್ದು ಹೋಗ್ತೇನೆ.
ಛೀ ಛೀ ಛೀ, ಗಟ್ರ ನೀರ.
ಏ ಚಲೋ ಅದು, ನಮ್ಮ ಹಣೆ ಬರ ಹಂಗೈತೆ ಅದು. ಅದ್ರ ವಿಟಮಿನ್ ಎ ಬಿ ಸಿ ಮೂರು ಐಟಮ್ ಇರ್ತಾವೆ. ಅಂದ್ರೆ ಎಚ್ ಒನ್ ಎನ್ ಒನ್ ಹಂದಿ ಜ್ವರ ಬರಂಗಿಲ್ಲ.
ಹೈ ದಾದು ನೀರು ಕೊಡ್ತಿದ್ದೆ, ನಮ್ಮಣ್ಣ ಈಗ ನೀರ್ ತರಕ್ ಹೋಗ್ಯಾನ. ಯಾಕೇನಾತು?
ಸರಳವ, ನೀನ್ ನೋಡಕತ್ಕೊಳ್ಳೆ ನನಗೆ ನಮ್ಮ ಅವ್ವ ನೆನಪು ಬರಕತ್ತವ.
ಆ ಯಾಕ?
ನಮ್ಮವ್ವ ಸೇಮ್ ಟು ಸೇಮ್ ನಿನ್ನಂಗೆ ಇಲ್ಲವ. ನಿನ್ನಂಗ ಕಣ್ಣು, ನಿನ್ನಂಗ ಮೂಗು, ನಿನ್ನಂಗ ಬಾಯಿ, ನಿನ್ನಂಗ ಕೈ. ನನಗೆ ಇವತ್ತು ಯಾಕೆ ನಮ್ಮವ್ವನ ಇಷ್ಟು ನೆನಪು ಬರಕತ್ತೈತಿ ಅಂದ್ರ, ನಾನು ಹುಟ್ಟಿ ಇಷ್ಟು ದೊಡ್ಡ ಮಗ ಆದ್ರೆ ನಮ್ಮ ಅವ್ವನ ಹಾಲ ಕುಡುದಿಲ್ಲವ್ವ.
ಯಾಕ?
ಬ್ಯಾಡ ಬಿಡವ, ಅಲ್ಲೇ ಕ್ಯಾಂಟೀನ್ದಾಗ ಕುಡಿತೀನಿ.
ಏನ್ ಕುಡ್ದು ಬದುಕಿದ್ವಿ? ಶೇಖರ್ ಬಂದೆ. ಶೇಖರ್
ಇದು ಶೇಖರ್ ದಣಿ ಬರೆದ ಚೀಟಿ ಅಲ್ಲ, ಇದರಲ್ಲಿ ಏನೋ ಮೋಸ ಇದೆ. ಬಂದೆ ಸರಳ.
ಶೇಖರ್, ಏಕೆ ನನ್ನ ಜೊತೆ ಮಾತಾಡೋದಿಲ್ವೇ? ನನ್ನ ಮೇಲೆ ಅಷ್ಟೊಂದು ಸಿಟ್ಟ? ನಾನೇ ಮಾತಾಡ್ತೀನಿ. ಯಾರು ನೀನಾ?
ನಾನೇ ನಿನಗೆ ಚೀಟಿ ಬರೆದು ಕಳಿಸಿರುವ ನಿನ್ನ ಶೇಖರ್ ದಣಿ ಅಲ್ಲ ನಾನು. ಯಾಕೆ ಶಾಕ್ ಆಯ್ತಾ? ನಿನಗೆ ಶಾಕ್ ಆಗ್ಬೇಕು ಅಂತ ತಾನೇ ಆ ಚೀಟಿ ಬರೆದು ಕಳಿಸಿರೋದು.
ನಾಯಿ, ಏನು ಅರಿಯದ ಒಂದು ಮುಗ್ಧ ಹೆಣ್ಣಿಗೆ ಈ ರೀತಿ ಚೀಟಿ ಬರೆದು ಕಳಿಸ್ತೀಯಲ್ಲ, ನೀ ಮನುಷ್ಯ ಅಲ್ಲ, ರಾಕ್ಷಸ.
ರಾಕ್ಷಸ!
ನಾನು ರಾಕ್ಷಸ ಆಗಿದ್ದರೆ ನಿಮ್ಮನ್ನು ಅರಿಸಿ ಇಲ್ಲಿಯವರೆಗೂ ಬರುತ್ತಿರಲಿಲ್ಲವೇ? ನೋಡು, ಆ ನಿನ್ನ ಪ್ರಿಯತಮ ಶೇಖರ್ನ ಕಟ್ಕೊಂಡು ನೀನು ಏನ್ ಸುಖ ಪಡ್ತೀಯ? ಹಾ ಹಾ ನನ್ನಿಂದ ನಿನಗೆ ಬೆಟ್ಟದಷ್ಟು ಪ್ರೀತಿ ಕೊಟ್ಟು
ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಕೂಗಿ ಜನರು ಕೂಡ್ಸ್ಬೇಕಾಗುತ್ತೆ.
ಕಿರುಸು. ನಿನ್ನ ಗಂಟಲು ಹರಿಯೋದು ಎಷ್ಟೇ ಕಿರುಚಿದರೂ ಈ ನಿನ್ನ ಕೂಗಲ ಕೇಳಲು ಇಲ್ಲಿ ಯಾರೂ ಇಲ್ಲ.
ಏಕಿಲ್ಲ, ಆ ನನ್ನ ಮುರುಗೋಡ ಮಾತೇಶ ಸದಾ ಸಿದ್ಧನಾಗಿದ್ದಾನೆ. ಮನುಷ್ಯನ ರೂಪದಲ್ಲಿ ಬಂದು ನನ್ನ ಕಾಪಾಡ್ತಾನ ನಂಬಿಕೆ ಇದೆ.
ನಂಬಿಕೆ ಇದೆ. ಎಲ್ಲಿದ್ದಾನೆ ನಿನ್ನ ಮುರುಗೋಡು ಮಹಾಂತೇಶ? ಆ ಕಲ್ಲಿನ ಮಠದಲ್ಲಿ ಕಲ್ಲಾಗಿ ಕುಳಿತಿದ್ದಾನೆ. ಆ ದೇವರಿಗೆ ಇಲ್ಲಿಯ ಈ ನಿನ್ನ ಕೂಗು ಕೇಳಬಹುದೇ? ಒಂದು ವೇಳೆ ಕೇಳಿದ್ದೇ ನಿಜವಾದರೆ ಇದೇ ಕ್ಷಣದಲ್ಲಿ ಬಂದು ನಿನ್ನನ್ನು ಕಾಪಾಡಲಿ. ಅದು ಹೇಗೆ ಕಾಪಾಡ್ತಾನೋ ನಾನು ನೋಡ್ತೇನೆ.
ಥೂ, ನಾಯಿ! ಆ ನನ್ನ ದೇವರಿಗೆ ಕಲ್ಲೆಂದು ಜರೆದರೆ ನಿನ್ನ ನಾಲ್ಗೆ ಕೊಳೆತು ಹೋದೀತು.
ಕೊಳತು ಹೋಗಿತು. ಸರಿಯಾ, ಸೌಂದರ್ಯವಾದ ಹೂದೋಟದಲ್ಲಿ ನಗು ನಗುತ್ತಿರುವ ಹೂವು ನೀನಾದ್ರೆ ಹೂವಿನಿಂದ ಹೂವಿಗೆ ಹಾರುವ ಭ್ರಮರದಂತೆ ಈ ಮ್ಯಾನೇಜರ್ ನಿನ್ನ ಬಾಳಿಗೆ ಚಕ್ರ ಎಂಬ ಹಗ್ಗದಿಂದ ಕತ್ತಿಗೆ ಉರಿ ಹಾಕಿ ಪ್ರಾಣ ತೆಗೆಯುತ್ತಾನೆ ಈ ಮ್ಯಾನೇಜರ್. ಸುಮ್ಮನೆ ಹಠ ಮಾಡದೆ ಒಂದೇ ಒಂದು ಸಲ ನೀನು ನನ್ನವಳಾಗು. ಕಮಾನ್.
ಏ, ಯಾಕಮ್ಮ ಇಲ್ಲಿಗೆ ಬಂದೆ ನೀನು?
ಅಣ್ಣ, ಶೇಖರ್ ಅವ್ರ ಪತ್ರ ಅಂತ ಬಂದೆ.
ಆ ಶೇಖರ್ ಪತ್ರ ನಡಿ, ಶಾಣೆಗೆ ನಡಿ.